ಚಿತ್ರದುರ್ಗದ ಜಂಟಿ ಕೃಷಿ ಇಲಾಖೆ ಕಚೇರಿಗೆ ರೈತರು ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಯೂರಿಯಾ ಗೊಬ್ಬರ ಅಭಾವದಿಂದ ರೈತರು ಕಂಗಾಲಾಗಿದ್ದಾರೆ. ಮಳೆ ಬಂದು ರೈತರು ಭೂಮಿಯನ್ನು ಹಸನು ಮಾಡಿಕೊಂಡು ಗೊಬ್ಬರಕ್ಕಾಗಿ ಹೆಣಗಾಡಿದ್ದಾರೆ. ಗೊಬ್ಬರ ಸಿಗದೆ ರೈತರು ಹೈರಾಣಾಗಿದ್ದಾರೆ. ಇದರಿಂದ ರೊಚ್ಚಿಗೆದ್ದ ರೈತರು ಮಂಗಳವಾರ ಬೆಳಗ್ಗೆ 11:30ಕ್ಕೆ ಚಿತ್ರದುರ್ಗದ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗೊಬ್ಬರ ಅಭಾವದ ವಿರುದ್ಧ ರೈತರು ತಮ್ಮ ಆಕ್ರೋಶ ಹೊರಹಾಕಿದ್ದು, ಇಲಾಖೆ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಖಾಸಗಿಯಾಗಿ ಹೆಚ್ಚುವರಿ ದರಕ್ಕೆ ಗೊಬ್ಬರ ಮಾರಾಟ ಮಾಡಲಾಗುತ್ತಿದೆ. ಗೋಡನ್ನಲ್ಲಿ ಗೊಬ್ಬರ ಇದ್ದರೂ ಕೂಡ ದಾಸ್ತಾನು ಇಲ್ಲ ಎಂದು ಹೇಳುತ್ತಿದ್ದಾರೆ. ಇನ್ನು ರೈತರು ಕೃಷಿ ಇಲಾಖೆ ಅಧಿಕಾರಿ ಬಳಿ ಈ ಬಗ್ಗೆ ಹೇಳಿಕೊಂಡಿದ್ದಾರೆ. ಇನ್ನು ಈ ವೇಳೆ ಪ್ರತಿಕ್ರಿಯೆ ನೀಡಿದ ಜಂಟಿ ಕೃಷಿ ನಿರ್ದೇಶಕ ಮಂಜುನಾಥ್ ಅವರು ಮಾತನಾಡಿದ್ದು, ಜಿಲ್ಲೆಯಲ್ಲಿ ಮಳೆ ಪ್ರಾರಂಭವಾಗಿದೆ. ಪೂರ್ವ ಮುಂಗಾರಿನಲ್ಲಿ ಮಳೆ ಉತ್ತಮವಾಗಿದೆ. 15-20 ದಿನಗಳ ಮುಂಚಿತವಾಗಿಯೇ ಮಳೆ ಪ್ರಾರಂಭವಾಗಿದ್ದು, ಬಿತ್ತನೆ ಸಹ ಆರಂಭವಾಗಿದೆ. ಇನ್ನು ಮೇಲುಗೊಬ್ಬರ ಕೊಡುವ ಹಂತದಲ್ಲಿದ್ದು, ರೈತರು ಯೂರಿಯಾ ಗೊಬ್ಬರ ಪೂರೈಕೆಗೆ ಬೇಡಿಕೆ ಸಲ್ಲಿಸಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಮುಂಗಾರು ಹಂಗಾಮಿನಲ್ಲಿ 26,643 ಟನ್ ಗೊಬ್ಬರ ಬೇಕಿದೆ. ಇನ್ನು 8,339 ಟನ್ ಇದ್ದು, ಒಟ್ಟಾರೆ 22,856 ಟನ್ ಪೂರೈಕೆಯಾಗಿದೆ. ತುರ್ತಾಗಿ ಇನ್ನೂ ಕೂಡ ಗೊಬ್ಬರ ಬೇಕಿದ್ದು, ಮೇಲಾಧಿಕಾರಿಗಳು ಬೇರೆ ಜಿಲ್ಲೆಯಿಂದ ಗೊಬ್ಬರ ಪೂರೈಕೆ ಮಾಡುತ್ತಿದ್ದು, ನಮ್ಮ ಜಿಲ್ಲೆಯ ರೈತರಿಗೆ ತೊಂದರೆ ಆಗದ ರೀತಿಯಲ್ಲಿ ಜಿಲ್ಲೆಗೆ ಬೇಕಾದ ಗೊಬ್ಬರವನ್ನು ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಮಂಜುನಾಥ್ ಅವರು ಭರವಸೆ ಕೊಟ್ಟಿದ್ದಾರೆ.
ಅದು 15ರಿಂದ 20% ಜಿಲ್ಲಾಗೆ ಏನು ಬರುತ್ತೆ, 15ರಿಂದ ಮ್ಯಾಕ್ಸಿಮಮ್ 25%.
ಕೊಡ್ಲಾ? ನಮ್ಮಲ್ಲಿ ಈಗ ಒಂದು ಅಲ್ಲಲ್ಲಿ ಅಂದರೆ ಚದುರಿದಂತೆ ಕೆಲವು ಕಡೆ ಮಳೆ ಆಗ್ತಾ ಇರ್ತಕ್ಕಂಥದ್ದು ಇದೆ. ಪೂರ್ವ ಮುಂಗಾರಿನಲ್ಲಿ ಉತ್ತಮವಾಗಿ ಮಳೆ ಆಗಿರ್ತಕ್ಕಂಥದ್ರಿಂದ ಸುಮಾರು ಒಂದು 15-20 ದಿನಗಳ ಮುಂಚಿತವಾಗಿಯೇ ನಮ್ಮಲ್ಲಿ ಹಂಗಾಮು ಪ್ರಾರಂಭ ಆಗಿದ್ದಕ್ಕಾಗಿ ಬಿತ್ತನೆಯೂ ಸಹ ಒಂದು 20 ದಿನ ಮುಂಚಿತವಾಗಿ ಆಗಿರ್ತಕ್ಕಂಥದ್ದಿದೆ. ಸೊ ಈ ದಿಸೆನಲ್ಲಿ ನಮಗೆ ಇವತ್ತಿನವರೆಗೂ ಸಹ ಮುಸುಕಿನ ಜೋಳ ಸುಮಾರು 90,000 ಹೆಕ್ಟೇರ್ ಪ್ರದೇಶಕ್ಕಿಂತ ಹೆಚ್ಚಿನ ಪ್ರದೇಶದಲ್ಲಿ ಬಿತ್ತನೆ ಆಗಿದೆ. ಅದರ ಜೊತೆಗೆ ಸಿರಿಧಾನ್ಯಗಳನ್ನು ಸಹ ಸುಮಾರು 15-16 ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗಿರ್ತಕ್ಕಂಥದ್ದಿದೆ. ಈ ಬೆಳೆಗಳಿಗೆ ವಿಶೇಷವಾಗಿ ಮೇಲುಗೊಬ್ಬರ ಕೊಡ್ತಕ್ಕಂಥ ಹಂತದಲ್ಲಿರ್ತಕ್ಕಂಥದ್ರಿಂದ, ಅಲ್ಲಲ್ಲೇ ಮಳೆ ಆಗ್ತಾ ಇರ್ತಕ್ಕಂಥದ್ರಿಂದ ರೈತರು ಯೂರಿಯಾ ರಸಗೊಬ್ಬರವನ್ನು ಪೂರೈಕೆ ಮಾಡಿ ಅಂತೇಳಿ ಬಂದು ಇವತ್ತು ನಮ್ಮ ಕಚೇರಿಗೂ ಸಹ ಬಂದು ಇದನ್ನ ಬೇಡಿಕೆಯನ್ನು ಸಲ್ಲಿಸಿರ್ತಾರೆ. ಇದಕ್ಕೆ ಪೂರಕವಾಗಿ ನಮ್ಮಲ್ಲಿ ಜಿಲ್ಲೆಗೆ ಒಟ್ಟಾರೆ ಮುಂಗಾರು ಹಂಗಾಮಿಗೆ ಸಂಬಂಧಪಟ್ಟ ಹಾಗೆ 26,643 ಟನ್ ನಮಗೆ ಬೇಡಿಕೆ ಇರ್ತಕ್ಕಂಥದ್ದಿದೆ. ಇದರಲ್ಲಿ ನಮಗೆ ಆರಂಭಿಕ ಶುಲ್ಕ 8,339 ಟನ್ನು ಸಹ ಇತ್ತು. ಇದುವರೆಗೂ ಸಹ ನಮ್ಮಲ್ಲಿ ಜಿಲ್ಲಾದಲ್ಲಿ ಒಟ್ಟಾರೆ 22,856 ಟನ್ನು ಇದುವರೆಗೂ ಪೂರೈಕೆಯಾಗಿ ಹತ್ತೊಂಬತ್ತು ಸಾವಿರದ 574 ಟನ್ ಅಷ್ಟು ರಸಗೊಬ್ಬರ, ಯೂರಿಯಾ ರಸಗೊಬ್ಬರ ಬಳಕೆ ಆಗಿರ್ತಕ್ಕಂಥದ್ದಿದೆ. ಇದರ ಜೊತೆಗೆ ಇನ್ನೂ ಸ್ವಲ್ಪ ಸುಮಾರು ತುರ್ತಾಗಿ ಒಂದು 2,500ರಿಂದ 3,000 ಮೆಟ್ರಿಕ್ ಟನ್ನಷ್ಟು ಬೇಕಾಗಿದೆ. ಈಗ ನಮ್ಮ ಮೇಲಾಧಿಕಾರಿಗಳಿಗೂ ಸಹ ಮಾತಾಡಿದ ಕೂಡಲೇ ತತ್ಕ್ಷಣಕ್ಕೆ ನಮ್ಮ ಜಿಲ್ಲಾಗೆ ಹಿಂಗೆ ಇದೆ ಪರಿಸ್ಥಿತಿ ಅಂತಂದಾಗ ಅವರು ಒಂದು 300 ಟನ್ನು ಇದು ಬೇರೆ ಕಡೆ ಬೇರೆ ಜಿಲ್ಲೆಯಿಂದನೂ ಸಹ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಸ್ಪಿಕ್ ಕಂಪನಿಯಿಂದನೂ ಸಹ ಈಗ ಅಮರಾವತಿ ಕಾಲೋನಿಗೆ ಬರುತ್ತೆ, ಅದರಲ್ಲೂ ಸಹ ನಮ್ಮ ಜಿಲ್ಲೆಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮೇಲಿಂದ ಮಾಡ್ತಾ ಇದ್ದಾರೆ. ಇದನ್ನು ಯಾವುದೇ ಒಂದು ಸ್ವಲ್ಪ ತೊಂದರೆಗೆ ಒಳಗಾಗದ ರೀತಿಯಲ್ಲಿ ನಾವು ನಮ್ಮ ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ರಸಗೊಬ್ಬರವನ್ನು ನಮ್ಮ ರೈತರಿಗೆ ಒದಗಿಸ್ಕೊಡೋದಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಿ ಒದಗಿಸ್ಕೊಡ್ತೀವಿ ಅಂತ ನಾನು ಹೇಳ್ತೇನೆ. ಈ ಗೋಡೌನಲ್ಲಿ.